ಸದ್ಯ ಕ್ರಿಕೆಟ್ ದುನಿಯಾದ ಕ್ಲಾಸ್ ಅಂಡ್ ಸ್ಟೈಲಿಶ್ ಬ್ಯಾಟ್ಸ್ಮನ್ಗಳಲ್ಲಿ ಕೆಎಲ್ ರಾಹುಲ್ ಕೂಡ ಒಬ್ಬರು. ಈ ಕನ್ನಡಿಗನ ಕವರ್ ಡ್ರೈವ್, ಫ್ಲಿಕ್ ಶಾಟ್ಗಳನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಕೆಲ ವರ್ಷಗಳ ಹಿಂದೆ ರಾಹುಲ್ ಮೂರೂ ಫಾರ್ಮ್ಯಾಟ್ನಲ್ಲೂ ಟೀಂ ಇಂಡಿಯಾದ ಪ್ರಮುಖ ಆಟಗಾರರಾಗಿದ್ರು. ಆದ್ರೀಗ ಅವರ ಟಿ ಟ್ವೆಂಟಿ ಕರಿಯರ್ ಸಂಕಷ್ಟಕ್ಕೆ ಸಿಲುಕಿದೆ. ಇನ್ನು ಮುಂದೆ ಟಿ ಟ್ವೆಂಟಿಯಲ್ಲಿ ಟೀಂ ಇಂಡಿಯಾ ಪರ ರಾಹುಲ್ ಆಡೋದು ಅನುಮಾನವಾಗಿದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಜಡೇಜಾರಂತೆ ರಾಹುಲ್ ಕೂಡ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಗೆ ಗುಡ್ ಬೈ ಹೇಳ್ತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಟೀಂ ಇಂಡಿಯಾದ ಹೆಡ್ ಕೋಚ್ ಗೌತಮ್ ಗಂಭೀರ್ ಯುವ ಆಟಗಾರರ ಮೇಲೆ ಒಲವು ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಆರರ ಟಿ ಟ್ವೆಂಟಿ ವಿಶ್ವಕಪ್ ವೇಳೆಗೆ ಬಲಿಷ್ಠ ತಂಡ ಕಟ್ಟುವ ಚಿಂತನೆಯಲ್ಲಿದ್ದಾರೆ. ಇದರಿಂದ ಮೂವತ್ತ ಎರಡು ವರ್ಷದ ರಾಹುಲ್ ಟಿ ಟ್ವೆಂಟಿ ಫಾರ್ಮ್ಯಾಟ್ನಿಂದ ಕಂಪ್ಲೀಟ್ ದೂರವಾಗುವುದು ಗ್ಯಾರಂಟಿ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಸದ್ಯ ಯಂಗ್ಸ್ಟರ್ಗಳ ಅಬ್ಬರ ಜೋರಾಗಿದೆ. ಸಿಕ್ಕ ಅವಕಾಶಗಳನ್ನ ಎರಡೂ ಕೈಗಳಿಂದ ಬಾಚಿಕೊಳ್ಳುತ್ತಿರುವ ಯುವ ಆಟಗಾರರು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರೆ. ಸಿಂಗಲ್ ಹ್ಯಾಂಡೆಡ್ಲಿ ತಂಡಕ್ಕೆ ಗೆಲುವು ತಂದುಕೊಡ್ತಿದ್ದಾರೆ. ಇದು ರಾಹುಲ್ ಟಿ ಟ್ವೆಂಟಿ ಕರಿಯರ್ಗೆ ಅಡ್ಡಿಯಾಗಿದೆ. ಟಿ ಟ್ವೆಂಟಿ ತಂಡದಲ್ಲಿ ಆರಂಭಿಕ ಸ್ಥಾನಕ್ಕೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಏರ್ಪಟ್ಟಿದೆ. ರೋಹಿತ್ ಶರ್ಮಾರಿಂದ ತೆರವಾದ ಸ್ಥಾನದಲ್ಲಿ ರಾಹುಲ್ಗೆ ಚಾನ್ಸ್ ಸಿಗುತ್ತಾ ಅಂದ್ರೆ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಬಹುದು. ಯಾಕಂದ್ರೆ ಈಗಾಗಲೇ ಆರಂಭಿಕರಾಗಿ ಶುಭ್ಮನ್ ಗಿಲ್, ಯಶಸ್ವಿ ಜೈಸ್ವಾಲ್, ಋತುರಾಜ್ ಗಾಯಕ್ವಾಡ್ ಜೊತೆಗೆ ಅಭಿಷೇಕ್ ಶರ್ಮಾ ಅಬ್ಬರಿಸ್ತಿದ್ದಾರೆ. ಸದ್ಯ ಈ ನಾಲ್ವರಲ್ಲೇ ಆರಂಭಿಕ ಸ್ಥಾನಕ್ಕಾಗಿ ಕಿತ್ತಾಟ ನಡೀತಾ ಇದೆ. Wicket keeping and middle order batsman ಕೋಟಾದಲ್ಲೂ ರಾಹುಲ್ಗೆ chance ಸಿಗೋದು doubt. First choice wicket keeper Rishabh Pant ತಂಡದಲ್ಲಿ ಫಿಕ್ಸ್ ಆಗಿದ್ದಾರೆ. ಮತ್ತೊಂದೆಡೆ ಸಂಜು ಸ್ಯಾಮ್ಸನ್, ಧ್ರುವ್ ಜುರೆಲ್ ಬ್ಯಾಕಪ್ ವಿಕೆಟ್ ಕೀಪರ್ಗಳಾಗಿದ್ದಾರೆ. ಭವಿಷ್ಯದ ದೃಷ್ಟಿಯಿಂದ ಇವರಿಬ್ಬರನ್ನ ಬೆಳೆಸಲು ಸೆಲೆಕ್ಟರ್ಸ್ ಮತ್ತು ಬಿಸಿಸಿಐ ನಿರ್ಧಾರ ಮಾಡಿದೆ. ಇಷ್ಟೊತ್ತು ಹೇಳಿದ ಎಲ್ಲಾ ಕಾರಣಗಳ ಜೊತೆಗೆ ರಾಹುಲ್ಗೆ ಮುಳ್ಳಾಗಿರುವ ಮತ್ತೊಂದು ಕಾರಣ ಅಂದ್ರೆ ಅವರ ಸ್ಲೋ ಬ್ಯಾಟಿಂಗ್. ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರ ನಿಧಾನಗತಿಯ ಬ್ಯಾಟಿಂಗ್ನಿಂದ ಟೀಕೆಗೆ ಗುರಿಯಾಗಿದ್ರು. ಇದೇ ಕಾರಣಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲಿ ರಾಹುಲ್ಗೆ ಅವಕಾಶ ಸಿಗಲಿಲ್ಲ. ಒಟ್ನಲ್ಲಿ ರಾಹುಲ್ ಟಿ ಟ್ವೆಂಟಿ ತಂಡಕ್ಕೆ ಕಮ್ ಬ್ಯಾಕ್ ಮಾಡುವುದು ಅಷ್ಟು ಸುಲಭ ಅಲ್ಲ. ಇನ್ನು ಮತ್ತೊಂದು ಕಡೆ ಜಿಂಬಾಬ್ವೆ ಟೂರ್ನಿಯಲ್ಲಿ ಕೆಲವರು ಸಿಕ್ಕ ಅವಕಾಶವನ್ನ ಸದ್ಬಳಕೆ ಮಾಡಿಕೊಂಡ್ರೆ ಕೆಲವರು ಕೈ ಚೆಲ್ಲಿದ್ರು. ಅದರಲ್ಲೂ ಮೂವರಿಗೆ ಜಿಂಬಾಬ್ವೆ ಟೂರ್ ಭಾರಿ ನಿರಾಸೆ ಮೂಡಿಸ್ತು. ಡೊಮೆಸ್ಟಿಕ್ ಮತ್ತು ಐಪಿಎಲ್ನಲ್ಲಿ ರನ್ ಹೊಳೆಯನ್ನೇ ಹರಿಸಿ ರಿಯಾನ್ ಪರಾಗ್ ಆಟಕ್ಕೆ ಫಿದಾ ಆಗಿದ್ದ ಸೆಲೆಕ್ಟರ್ಸ್ ಜಿಂಬಾಬ್ವೆ ಸೀರೀಸ್ಗೆ ಆಯ್ಕೆ ಮಾಡಿದ್ದರು. ಆದರೆ ಆಡಿದ ಮೂರೂ ಪಂದ್ಯದಲ್ಲೂ ಮುಗ್ಗರಿಸಿದ್ದರು. ಎರಡು ಇನ್ನಿಂಗ್ಸ್ಗಳಿಂದ ಅವರು ಹೊಡೆದಿದ್ದು ಜಸ್ಟ್ ಇಪ್ಪತ್ತ ನಾಲ್ಕು ರನ್. ಅವರ ಬ್ಯಾಟ್ನಿಂದ ಸಿಡಿದಿದ್ದು ಒಂದೇ ಒಂದು ಸಿಕ್ಸ್. ಈ ಮೂಲಕ ಭಾರಿ ನಿರಾಸೆ ಅನುಭವಿಸಿದ್ರು. ಈಗ ಮತ್ತೊಂದು ಅವಕಾಶಕ್ಕಾಗಿ ಕಾಯಬೇಕು. ಅದು ಸಿಕ್ಕರೆ ಪುಣ್ಯ, ಇಲ್ದಿದ್ರೆ ಕೇಲ್ ಖತಮ್, ನಾಟಕ್ ಬಂದ್. ಟಿ ಟ್ವೆಂಟಿ ವಿಶ್ವಕಪ್ಗೆ ರಿಸರ್ವ್ ಪ್ಲೇಯರ್ ಆಗಿ ಸೆಲೆಕ್ಟ್ ಆಗಿದ್ದ ಖಲೀಲ್ ಅಹಮದ್ ಮೂರು ಮ್ಯಾಚ್ನಿಂದ ಮೂರು ವಿಕೆಟ್ ಪಡೆದರು. ಮೂರನೇ ಪಂದ್ಯದಲ್ಲಿ ಒಂದು, ನಾಲ್ಕನೇ ಮ್ಯಾಚ್ನಲ್ಲಿ ಎರಡು ವಿಕೆಟ್ ಪಡೆದ ಖಲೀಲ್ ಆರು ಪಾಯಿಂಟ್ ಎಂಟು ಒಂದರ ಎಕಾನಮಿಯಲ್ಲಿ ರನ್ ನೀಡಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲೇ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ರು. ಅವರು ಆಡಿರೋದು ಜಸ್ಟ್ ಇಪ್ಪತ್ತ ಎಂಟು ಪಂದ್ಯಗಳನ್ನ ಮಾತ್ರ. ಜಿಂಬಾಬ್ವೆಯಲ್ಲಿ ಮಿಂಚಿ ಮತ್ತೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಭದ್ರಪಡಿಸಿಕೊಳ್ಳಲು ಎದುರು ನೋಡ್ತಾ ಇದ್ರು. ಆದರೆ ಅವರಿಗೂ ಕೂಡ ನಿರಾಸೆಯಾಗಿದೆ. ಇನ್ನು ಸಿ ಎಸ್ ಕೆ ಪರ I P ಎಲ್ನಲ್ಲಿ ಮಿಂಚಿದ್ದ ವೇಗಿ ತುಷಾರ್ ದೇಶಪಾಂಡೆ ನಾಲ್ಕು ಮತ್ತು ಐದನೇ ಪಂದ್ಯವನ್ನಾಡಿದ್ರು. ಆದರೆ ಎರಡು ಮ್ಯಾಚ್ನಿಂದ ಅವರು ಪಡೆದಿದ್ದು ಎರಡು ವಿಕೆಟ್ ಮಾತ್ರ. ಒಂಬತ್ತರ ಎಕಾನಮಿಯಲ್ಲಿ ರನ್ ನೀಡಿ ದುಬಾರಿ ಎನಿಸಿಕೊಂಡ್ರು. ಈಗ ಮತ್ತೊಂದು ಅವಕಾಶಕ್ಕಾಗಿ ಕಾಯ್ತಿದ್ದಾರೆ. ಆದರೆ ಇಂಥ ಅವಕಾಶ ಮತ್ತೆ ಸಿಗಬೇಕು ಅಂದ್ರೆ ಮತ್ತೊಮ್ಮೆ ಡಮ್ಮಿ ಟೀಮ್ ವಿರುದ್ಧ ಟೀಂ ಇಂಡಿಯಾ ಆಡಬೇಕು. ಆಗ ಸೀನಿಯರ್ಸ್ ವಿಶ್ರಾಂತಿ ಪಡೆದಿರಬೇಕು. ಅಲ್ಲಿವರೆಗೂ ಕಾಯ್ಬೇಕು. ಅದೇನೇ ಇರಲಿ, ರಾಹುಲ್ ಟಿ ಟ್ವೆಂಟಿ ಕ್ರಿಕೆಟ್ನಿಂದ ದೂರವಾಗ್ತಾರಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.